Hi hello friends, welcome back to my channel. ನಾನು ನಿಮ್ಮ ಪ್ರಮೀಳಾ. ಫ್ರೆಂಡ್ಸ್, ನಾನಿವತ್ತೊಂದು ಹೇರ್ ಪ್ಯಾಕ್ನ ತೋರಿಸ್ತಾ ಇದ್ದೇನೆ. ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ವಯಸ್ಸಂತ ಅಲ್ಲ, ಪ್ರತಿಯೊಬ್ಬರಿಗೂ ವೈಟ್ ಹೇರ್ಸ್ ಅನ್ನೋದು ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ವೈಟ್ ಹೇರ್ಸ್ ಆಗೋ ಸ್ಟಾರ್ಟಿಂಗ್ ಸ್ಟೇಜಲ್ಲಿ 2ರಿಂದ 3 ಅಷ್ಟೇ ಇರುತ್ತೆ. ಯಾವುದಾದ್ರೂ ಒಂದು ಸೈಡಲ್ಲಿ 2ರಿಂದ 3 ಹೇರ್ಸ್ ಅಷ್ಟೇ ಇರುತ್ತೆ. ಅದನ್ನು ನಾವು ಮುಚ್ಚಾಕೋಕ್ಕೆ ಮಾರ್ಕೆಟಲ್ಲಿ ಸಿಗೋ ಕಲರ್ನ ತಂದು ಹಚ್ಕೊಂಡು ಇಡೀ ತಲೆ ಮಾಡ್ಕೊಳ್ಳೋದ್ರಕ್ಕಿಂತ ಈ ಥರ ಒಂದು ನ್ಯಾಚುರಲ್ ಪ್ಯಾಕ್ನ ಮಾಡಿಕೊಂಡು ಹಾಕ್ಕೋಬೋದು. ಇದು ನಮಗೆ ಅನುಭವ ಆಗಿದೆ, ನಮ್ಮ ಮನೆಯವರಿಗೂ ಹೀಗೆ ಆಗಿದೆ. ಅವರಿಗೆ ಒಂದು 2ರಿಂದ 3 ಇತ್ತು white hair. ಅದನ್ನು ಮುಚ್ಚಾಕೋಕ್ಕೆ ಮಾರ್ಕೆಟಲ್ಲಿ ಸಿಗೋ ಕಲರ್ಸ್ನ ತಂದು ಹಚ್ಕೊಂಡು ಇವಾಗ ಅರ್ಧ ತಲೆ white ಹೇರ್ಸ್ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನನಗೂ ಒಂದು 2 white ಹೇರ್ಸ್ ಆಗಿದೆ. ಅದನ್ನು ನಾನಿಲ್ಲಿ ಪ್ಯಾಕಪ್ ಮಾಡ್ಕೊಳ್ಳೋದಕ್ಕೆ ನಾನು ಇದೊಂದು ನ್ಯಾಚುರಲ್ ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೇನೆ. ಅದೇನಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಮೆಂಟು ಶೇರು ಮಾಡಿ, ಸಪೋರ್ಟ್ ಮಾಡಿ. ಹಾಗಾದರೆ ನೋಡೋಣ ಬನ್ನಿ ನಾನು ಏನೇನೆಲ್ಲನೂ ಹಾಕ್ತೇನೆ ಈ ಪ್ಯಾಕ್ಗೆ ಅಂತ ಹೇಳಿ. ಮನೆಯಲ್ಲೇ ಬೆಳೆದಿರೋಂಥ ದಾಸವಾಳ ಎಲೆ ತೊಗೊಂಡಿದ್ದೀನಿ, ಹಾಗೆಯೇ ದಾಸವಾಳ ಹೂವು ತಗೊಂಡಿದ್ದೀನಿ. ವೈಟು ಮತ್ತು ರೆಡ್ಡು ದಾಸವಾಳ ಹೂಗಳು, ದಾಸವಾಳ ಎಲೆಗಳನ್ನ ತೊಗೊಂಡಿದ್ದೀನಿ. ಹಾಗೆ ಮೆಹಂದಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಹಾಗೆ ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಇದೆಲ್ಲನೂ ನಾನು ಸಪ್ರೇಟಾಗಿ ಏನು ತೊಗೊಂಡಿಲ್ಲ, ನಾನು ಒಟ್ಟಿಗೆ ತೊಗೊಂಡು ಅದನ್ನು ನಾನು ನೆರಳಲ್ಲಿ ಒಣಸ್ಕೊಂಡಿದ್ದೀನಿ. ನೆರಳಲ್ಲಿ ಒಣಸಿದಾಗ ಈ ಥರ ಬರುತ್ತೆ ನೋಡಿ. ಬಿಸಿಲಲ್ಲಿ ಒಣಸ್ಬಾರ್ದು ಈ ಸೊಪ್ಪನ್ನ, ನೆರಳಲ್ಲೇ ಒಣಗಿಸ್ಬೇಕು. ಆಮೇಲೆ ನಾನಿಲ್ಲಿ ಮೆಂತ್ಯನ ತೊಗೊಂಡಿದ್ದೀನಿ ನೋಡಿ. ಮೆಂತ್ಯನ ನೆನೆಸಿಟ್ಕೊಂಡಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟ್ ಆದರೂ ಹಾಕ್ಕೋಬೋದು. ಇದು ನಮ್ಮ ಚಾಯ್ಸ್ ಆಗಿರುತ್ತೆ. ಮೆಂತ್ಯನ ಆದಷ್ಟು ನೆನೆಸಿ ಹಾಕ್ಕೊಳ್ಳೋದು ಬೆಟರ್ ಅಂತಲೇ ಹೇಳ್ತೀನಿ ನೋಡಿ. ಇಷ್ಟು ಇಂಗ್ರೀಡಿಯೆಂಟ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಇದ್ರ ಜೊತೆಗೆ ನಾನು ಆಲೋವೆರಾನು ಸಹ ತೊಗೊಂಡಿದ್ದೀನಿ. ಆಲೋವೆರಾ ಅನ್ನೋದು ತುಂಬ ಅಂದರೆ ತುಂಬ ಹೇರ್ಗೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಅದಕ್ಕೋಸ್ಕರ ನಾನು ಇದನ್ನು ಇಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ತೊಗೊಳ್ತಾ ಇರೋ ಇಂಗ್ರೀಡಿಯೆಂಟು ಇಷ್ಟೇ. ನಾನು ಇದೆಲ್ಲನೂ ಒಣೋದೇ ತೊಗೊಂಡಿರೋದ್ರಿಂದ ನಾನು ಒಂದು ಮಿಕ್ಸಿ ಜಾರಲ್ಲಿ ಮೊದಲಿಗೆ ನಾನು ನೀರು ಹಾಕ್ತೇನೆ ರುಬ್ಕೊಂಡಿದ್ದೀನಿ ನೋಡಿ. ಆಮೇಲೆ ಸ್ವಲ್ಪ ತರಿ ತರಿ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನಾವಿಲ್ಲಿ ಡೈರೆಕ್ಟಾಗಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಅದು ನುಣ್ಣಗಾಗಲ್ಲ. ಅದಕ್ಕೋಸ್ಕರ ನಾನು ಸೊಪ್ಪನ್ನೆಲ್ಲ ನಾವು ಒಣಗಿಸಿ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಆಮೇಲೆ ಮೆಂತ್ಯ ನೆನೆಸ್ಕೊಬಿಟ್ಟು ರುಬ್ಕೋಬೋದು, ಇಲ್ಲಾಂದರೆ ಈ ಥರನಾದರೂ ಮಾಡ್ಕೋಬೋದು. ಇದು ನಮ್ಮ ಚಾಯ್ಸ್ ಆಗಿರುತ್ತೆ ನೋಡಿ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ತರಿ ತರಿಯಾಗಿ ಪೇಸ್ಟ್ ಮಾಡಿಕೊಂಡ್ರೆ ಹಚ್ಕೊಳ್ಳೋದಕ್ಕೆ ಚೆನ್ನಾಗಿರೋದಿಲ್ಲ ನೋಡಿ. ಈ ಹದದಲ್ಲಿ ಪೇಸ್ಟ್ ಆದರೆ ಸಾಕಾಗುತ್ತೆ. ಈ ಪೇಸ್ಟ್ನ ನಮಗೆ ಹಚ್ಕೊಳ್ಳೋಕೆ ಬರಬೇಕು. ಆ ಹದದಲ್ಲಿ ನಾವು ಇದನ್ನು ನೀರು ಹಾಕ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಕಲಿಸ್ಕೋಬೋದು. ಆಮೇಲೆ ನಾವಿಲ್ಲಿ ತಲೆಯನ್ನು ನೀಟಾಗಿ ಸಿಕ್ಕೆಲ್ಲ ಬಿಡಿಸ್ಕೊಂಡು ಬಾಚ್ಕೋಬೇಕಾಗುತ್ತೆ ನೋಡಿ. ನಾನಿಲ್ಲಿ 2 ಪಾರ್ಟ್ನ ಮಾಡ್ಕೊತ ಇದ್ದೇನೆ.
ಈ ಪ್ಯಾಕ್ನ ನಾನು ಮಾಡಿರೋ ಕಾರಣ ನನಗೆ 2 ವೈಟ್ ಹೇರ್ಸ್ ಬಂದಿತ್ತು. ಅದಕ್ಕೋಸ್ಕರ ನಾನು ಮಾರ್ಕೆಟಲ್ಲಿ ಸಿಗೋ ಕಲರ್ನ ತಂದು ಹಚ್ಕೊಳ್ಳೋದ್ರಕ್ಕಿಂತ ಈ ಥರ ಒಂದು ಪ್ಯಾಕ್ನ ರೆಡಿ ಮಾಡ್ಕೊಬಿಟ್ಟು ಹಚ್ಕೊತಾ ಇದ್ದೀನಿ. ಮಾರ್ಕೆಟಲ್ಲಿರೋ ಕಲರ್ನ ತಂದು ಹಚ್ಕೊಂಡು ಆ 2 ವೈಟ್ ಹೇರ್ನ ಮುಚ್ಚೋಕ್ಕೆ ನಂದು ಇಡೀ ತಲೆನೂ ವೈಟ್ ಹೇರ್ಸ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ಈ ಪ್ಯಾಕ್ನ ಮಾಡ್ಕೊತಾ ಇದ್ದೇನೆ. ನೋಡಿ, ನನಗೆ ಎರಡೇ ಎರಡು ವೈಟ್ ಹೇರ್ಸ್ ಬಂದಿದೆ. ವೈಟ್ ಹೇರ್ಸ್ ಬಂದಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಕೀಳಕ್ಕೆ ಹೋಗಬಾರ್ದು. ಆ ವೈಟ್ ಹೇರ್ಸ್ ಕಿತ್ತರೆ 2 ಹೋಗಿ 10 ಆಗುತ್ತೆ, 10 ಹೋಗಿ 100 ಆಗುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಇಲ್ಲಿ 2 ಪಾರ್ಟ್ ಮಾಡಿಕೊಂಡು ನೀಟಾಗಿ ಎಲ್ಲ ಸಿಕ್ಕನ್ನ ಬಿಡಿಸ್ಕೊತಾ ಇದ್ದೀನಿ. ಸಿಕ್ ಬಿಡಿಸ್ಕೊಂಡು ನಾನಿಲ್ಲಿ ಹೇರ್ ಪ್ಯಾಕ್ನ ಹಚ್ಕೊತಾ ಇದ್ದೀನಿ. ನೋಡಿ, ಈ ಥರ ಬೈತಲೆ ತೆಗಿತೀವಲ್ಲ, ಆ ಥರ ಬೈತಲೆ ತೆಗೆದು ಮೊದಲಿಂದ ಇಲ್ಲಿ ಕೆಳಗೆ ಎಂಡ್ವರೆಗೂ ಹಿಂದೆ ತಲೆವರೆಗೂ ತೆಗೆದು ನಾವಿಲ್ಲಿ ಈ ಥರ ನೀಟಾಗಿ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಇದು ನ್ಯಾಚುರಲ್, ಈ ಪ್ಯಾಕಿಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ನ ಹಾಕಿರೋದ್ರಿಂದ ಸ್ಕ್ಯಾಲ್ಪಿಗೂ ಸಹ ತಾಕಂಗೆ ಹಚ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾವು ಹೇರ್ನ ಪಾರ್ಟ್ ಮಾಡಿ ಹಾಕ್ಕೋಬೇಕಾಗುತ್ತೆ. ನೋಡಿ, ಈ ಥರ ಪಾರ್ಟ್ ಮಾಡಿ ಇಟ್ಕೊಂಡು ನಾವು ನೀಟಾಗಿ ಹಚ್ಕೋಬೇಕಾಗುತ್ತೆ ಪ್ಯಾಕ್ನ. ನೋಡಿ, ಈ ಥರ ನೀಟಾಗಿ ಹಚ್ಕೋಬೇಕಾಗುತ್ತೆ. ಲಾಂಗ್ ಹೇರ್ಸ್ ಇದ್ದವರಿಗಾದರೆ ಹೇರ್ ಪ್ಯಾಕ್ ಹಾಕ್ಕೊಳ್ಳೋದು ತುಂಬ ಕಷ್ಟ ಅನ್ನಿಸ್ಬೋದು. ಅದಕ್ಕೋಸ್ಕರ ಬೇರೆಯವರ ಸಹಾಯ ತಗೋಬೇಕಾಗುತ್ತೆ. ನೋಡಿ, ನಾನು ಒಂದು ಪಾರ್ಟ್ ತೆಗೆದು ಅದಕ್ಕೆ ಹಚ್ಬಿಟ್ಟು ನಾನಿಲ್ಲಿ ತುರುಬು ಕಟ್ಕೊತಾರಲ್ಲ, ಆ ಥರ ನಾವಿಲ್ಲಿ ನೋಡಿ ಈ ಥರ ಕಟ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಟ್ಕೊಂಡು ನಾವು ಮತ್ತೆ ಇನ್ನೊಂದು ಪಾರ್ಟ್ ತಗೊಂಡು ಅಲ್ಲಿ ಸಹ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಮುಖ ಕತ್ತಿಗೆಲ್ಲ ಪ್ಯಾಕು ಹತ್ತೋದು ತಪ್ಪುತ್ತೆ. ನೋಡಿ, ನೀಟಾಗಿ ಸಮಾಧಾನವಾಗಿ ನೀಟಾಗಿ ಒಂದೊಂದೇ ಒಂದೊಂದೇ ಪಾರ್ಟ್ ತೆಗೆದ್ಬಿಟ್ಟು ನಾವು ಪ್ಯಾಕ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಈ ಥರ ಅಪ್ಲೈ ಮಾಡೋದು ಸೇಫ್ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರಿಗೆ ತುಂಬ ಅಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಅಂಥವರಿಗೆ ಫೇಸ್ಗೆ ಸ್ವಲ್ಪ ತಾಕಿದ್ರೂ ಸಾಕು ಪಿಂಪಲ್ ಆಗೋ ಚಾನ್ಸಸ್ ಇರುತ್ತೆ. ಅಂಥವರಿಗೆ ಇದು ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಈ ಥರ ಪಾರ್ಟ್ ಬೈ ಪಾರ್ಟ್ ತೆಗೆದು ನಾವು ನೀಟಾಗಿ ಅಪ್ಲೈ ಮಾಡಿಕೊಂಡು ನಾವು ತುರುಬು ಕಟ್ಕೊತೀವಲ್ಲ, ಗಂಟು ಕಟ್ಕೊತೀವಲ್ಲ, ಆ ಥರ ನಾವಿಲ್ಲಿ ಇದನ್ನು ಕಟ್ಟಬಾರ್ದು. ನೀಟಾಗಿ ನಾವಿಲ್ಲಿ ಅದನ್ನು ಈ ಥರ ಹಾಕಬೇಕಾಗುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅದನ್ನು ಹಾಕಬೇಕಾಗುತ್ತೆ. One by one one by one ಸೇರಿಸ್ಕೋತಾ ಹೋಗ್ಬೋದು. ಅದು ಬಿಚ್ಚೋಗುತ್ತೆ ಅನ್ನೋದೇನಿಲ್ಲ, ಯಾಕೆಂದರೆ ಪ್ಯಾಕ್ ಅಂಟಂಟಾಗಿರುತ್ತಲ್ಲ, ಅದು ಅಂಟು ಇಟ್ಕೊಳ್ಳುತ್ತೆ. ನೋಡಿ, ಈ ಥರ ನೀಟಾಗಿ ನಾವಿಲ್ಲಿ ಪ್ಯಾಕ್ ಮಾಡ್ಕೋಬೇಕಾಗುತ್ತೆ. ಅದು ನಾವಾಗೆ ಬಿಡಿಸೋವರೆಗೂ ಅದು ಬೀಳಲ್ಲ.
ಈ ಟೆಕ್ನಿಕಲ್ಲಿ ಹಚ್ಕೊಂಡ್ರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಸೈಡು ಹತ್ತಲ್ಲ, ಇಡೀ ಮೈ ತುಂಬ ಎಲ್ಲ ಆಗಲ್ಲ. ಹೇರ್ ಪ್ಯಾಕ್ ಹಾಕ್ಕೊಳ್ಳೋದು ತುಂಬ ತಲೆ ಬಿಸಿ ಅಂತಲೂ ಅನಿಸೋದಿಲ್ಲ. ಉದ್ದ ಹೇರ್ ಇದ್ದವರಾದರೆ ಇನ್ನೊಬ್ಬರು ಸಹಾಯ ತಗೊಂಡು ಈ ಥರ ಟೆಕ್ನಿಕಲ್ಲಿ ಹಾಕ್ಕೋಬೋದು. ಈ ಥರ ಶಾರ್ಟ್ ಹೇರ್ ಇರೋರಾದರೆ ಆರಾಮಾಗಿ ನಾವೇ ಹಚ್ಕೋಬೋದು. ನೋಡಿ, ಈ ಥರ ಪಾರ್ಟ್ ಬೈ ಪಾರ್ಟು ತಗೊಂಡು ನೀಟಾಗಿ ಎಲ್ಲ ಕಡೆಗೂ ಅಪ್ಲೈ ಮಾಡ್ಕೊಂಡು ಹೋದರೆ ಆಯಿತು ಅಷ್ಟೇ. ಪ್ಯಾಕ್ ಹಾಕ್ಕೊಳ್ಳೋದೇನು ತುಂಬ ಕಷ್ಟ ಏನಲ್ಲ. ನೋಡಿ, ಈ ಥರ ನೀಟಾಗಿ ಪಾರ್ಟ್ ಬೈ ಪಾರ್ಟ್ ಮಾಡಿಕೊಂಡು ಹಚ್ಕೊಂಡು ಫಸ್ಟಿಗೆ ಗಂಟು ಥರ ಸುತ್ತಿರ್ತೀನಲ್ಲ, ಅದು ಪ್ರತಿಯೊಂದು ಪಾರ್ಟ್ನು ನೀಟಾಗಿ ಪ್ಯಾಕ್ನ ಅಪ್ಲೈ ಮಾಡಿ ಅದ್ರ ಮೇಲೆ ಮೇಲೆ ಸುತ್ಕೊಂಡು ಹೋದರೆ ಆಯಿತು. ಪ್ಯಾಕ್ ಅದು ಅಂಟಂಟು ಥರ ಇರುತ್ತೆ, ಅದು ಅಲ್ಲಿಗೆ ಅಡ್ಜಸ್ಟ್ ಆಗುತ್ತೆ, ನೀಟಾಗಿ ಕುತ್ಕೊಳ್ಳುತ್ತೆ, ಬಿದ್ದೋಗುತ್ತೆ ಅನ್ನೋದೇನು ತಲೆ ಬಿಸಿ ಇರಲ್ಲ. ನೋಡಿ, ಈ ಥರ ಲಾಸ್ಟ್ವರೆಗೂ ಈ ಥರ ಹಚ್ಕೋಬೇಕಾಗುತ್ತೆ, ಲಾಸ್ಟ್ವರೆಗೂ ಹಚ್ಕೋಬೇಕಾಗುತ್ತೆ. ಇದು ವೈಟ್ ಹೇರ್ಸ್ ಆಗಿದೆ, ಅದಕ್ಕೆ ಪ್ಯಾಚಪ್ ಮಾಡೋಕ್ಕೆ ಹಚ್ಕೋಬೇಕು ಅನ್ನೋದಿಲ್ಲ.
ಇದನ್ನು ಪ್ರತಿಯೊಬ್ಬರು ಸಹ ಹಚ್ಕೋಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಶೀತ ಆಗುತ್ತೆ ಅನ್ನೋರಾದರೆ ನೋಡಿ ಹಚ್ಕೋಬೋದು. ಇದನ್ನು ಮಧ್ಯಾಹ್ನ ಟೈಮಲ್ಲಿ ಹಚ್ಕೊಳ್ಳೋದು ಬೆಟರು. ಯಾವುದೇ ಹೇರ್ ಪ್ಯಾಕ್ ಆದರೂ ಅಷ್ಟೇ, ನಾವು ಮಧ್ಯಾಹ್ನ ಟೈಮಲ್ಲಿ ಅಂದರೆ ಬಿಸಿಲು ಟೈಮಲ್ಲಿ ಹಚ್ಕೊಂಡು 1 ಅವರ್ ಇಟ್ಕೊಂಡು ತೊಳ್ಕೊಂಡ್ರೆ ಆಗುತ್ತೆ ಅಷ್ಟೇ, ಯಾವುದೇ ಶೀತನೂ ಆಗಲ್ಲ. ಇದಿಷ್ಟು ನನಗೆ ಗೊತ್ತಿರೋ ಮಾಹಿತಿ. ನಿಮಗೇನಾದರೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ನಾನು ಇಡೀ ತಲೆಗೂ ಇದೇ ಟೆಕ್ನಿಕ್ ಯೂಸ್ ಮಾಡಿಬಿಟ್ಟು ನಾನು ಹಚ್ಕೊಳ್ತಾ ಇದ್ದೇನೆ. ಹಚ್ಕೊಂಡು 1 ಅವರ್ ಬಿಟ್ಟು ನಾನು ತಲೆ ಸ್ನಾನ ಮಾಡ್ತೇನೆ. ಆಮೇಲೆ ತಲೆ ಸ್ನಾನ ಮಾಡಾದಮೇಲೆ ತಿರ್ಗಾ ಮಾರನೇ ದಿನ ಎಣ್ಣೆ ಹಾಕ್ಕೊಂಡು 1 ಅವರ್ ಬಿಟ್ಟು ತಲೆ ಸ್ನಾನ ಮಾಡಬೇಕು. ಇಲ್ಲ ಅಂತ ಅಂದರೆ ಪ್ಯಾಕ್ ಹಾಕಿರ್ತೀವಲ್ಲ, ಹೇರ್ಸ್ ಎಲ್ಲನೂ ಒರಟಾಗಿಬಿಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಎಣ್ಣೆ ಹಾಕ್ಕೊಂಡು ತಲೆ ಸ್ನಾನ ಮಾಡಬೇಕಾಗುತ್ತೆ ತಿರ್ಗಾ ಮಾರನೇ ದಿನ. ಅವತ್ತಿನ ದಿನವೇ ಮಾಡೋಕ್ಕೆ ಹೋಗಬೇಡಿ, ಕೋಲ್ಡ್ ಇರೋರಿಗಾದರೆ ಅದು ತುಂಬ ಎಫೆಕ್ಟ್ ಹೊಡೆಯುತ್ತೆ. ಅದಕ್ಕೋಸ್ಕರ ಮಾರನೇ ದಿನ ಹೇರ್ ಆಯಿಲ್ ಹಾಕ್ಕೊಂಡು 1 ಅವರ್ ಬಿಟ್ಟು ತಲೆ ಸ್ನಾನನ ಮಾಡ್ಬೋದು. ನೋಡಿ, ನಾನು ಇದೇ ಟೆಕ್ನಿಕ್ ಯೂಸ್ ಮಾಡಿ ನಾನು ಇಡೀ ತಲೆಗೂ. ನಮಗಿಲ್ಲಿ ಕಲರ್ ಜಾಸ್ತಿ ಬೇಕಂತ ಅಂದರೆ ಮೆಹಂದಿ ಪೌಡರ್ನ ನಾವಿಲ್ಲಿ ಜಾಸ್ತಿ ಹಾಕ್ಕೋಬೋದು. ಮೆಹಂದಿ ಪೌಡರ್ ಜಾಸ್ತಿ ಹಾಕಿದರೆ ಕಲರ್ ಜಾಸ್ತಿ ಆಗುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ನೋಡಿ, ಲಾಸ್ಟು ಪಾರ್ಟ್ನ ನಾನಿಲ್ಲಿ ಹೀಗೆ ಸುತ್ಕೊತಾ ಇದ್ದೇನೆ. ನೋಡಿ, ಈ ಥರ ಸುತ್ಕೊತಾ ಇದ್ದೇನೆ. ಇನ್ನು ಉಳಿದಿರುತ್ತಲ್ಲ ಆ ಪ್ಯಾಕ್ನ ನಾನು ವೇಸ್ಟ್ ಮಾಡ್ದೇನೆ ಮೇಲೆ ಈ ಥರ ಕೋಟಿಂಗ್ ಕೊಟ್ಕೊತಾ ಇದ್ದೇನೆ. ನೋಡಿ, ಈ ಥರ ಮೇಲೆ ಕೋಟಿಂಗ್ ಕೊಟ್ಟರೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಹೇಳಿ ಹೇರ್ಸು ಆ ಕಡೆ ಈ ಕಡೆ ಆಗಲ್ಲ. ಆಮೇಲೆ ನಾವಿಲ್ಲಿ ಗಂಟು ಕಟ್ಟಿದರ ಥರ ಕಟ್ಟಿದ್ದೀನಲ್ಲ, ಅದು ಬಿದ್ದೋಗೋ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ನೀಟಾಗಿ ಈ ಥರ ಕೋಟಿಂಗ್ ಕಟ್ಕೋಬೇಕಾಗುತ್ತೆ.
ಹೇರ್ಸ್ ಏನಾದರೂ ಕೆಳಗೆ ಬಿದ್ದುಬಿಟ್ರೆ ಅದೆಲ್ಲ ಮುಖ ಹಾಗೆಯೇ ಕತ್ತು ಎಲ್ಲ ಗಲೀಜು ಗಲೀಜಾಗುತ್ತೆ. ಅದಕ್ಕೋಸ್ಕರ ನೋಡಿ ಲಾಸ್ಟು ಸ್ವಲ್ಪ ಮಿಕ್ಕಿರುತ್ತಲ್ಲ ಅದನ್ನೆಲ್ಲ ಪೂರ್ತಿ ಈ ಥರ ಕೋಟಿಂಗ್ ಕೊಟ್ಟರೆ ಆಯಿತು ಅಷ್ಟೇ. ಹೇರು ಆ ಕಡೆ ಈ ಕಡೆ ಸಹ ಆಗಲ್ಲ, ನಾವು ಬಿಚ್ಚೋವರೆಗೂ ಸಹ ಅದು ಬಿಚ್ಚೋಗೋದಿಲ್ಲ. ನೋಡಿ ಈ ಥರ ಮೇಲೆ ನೀಟಾಗಿ ಕೋಟಿಂಗ್ ಕೊಟ್ಕೊಂಡ್ರೆ ಆಯಿತು ಅಷ್ಟೇ. ಎಷ್ಟು ಚೆನ್ನಾಗಿ ನಿಂತಿದೆ ಅಂತ ಹೇಳಿ. ಈ ಥರ ಟೆಕ್ನಿಕಲ್ಲಿ ಹಚ್ಚೋದು ಏನಪ್ಪ ಯೂಸು ಅಂತಂದರೆ ನೋಡಿ ಫೇಸ್ಗೆ ಸ್ವಲ್ಪನೂ ತಾಕಿಲ್ಲ. ಸೆನ್ಸಿಟಿವ್ ಸ್ಕಿನ್ ಇರೋರಿಗಾದರೆ ಫೇಸಿಗೆ ಸ್ವಲ್ಪ ಹಚ್ಚಿದ್ರು ಪಿಂಪಲ್ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಯಾವ ಥರ ಕೂತ್ಕೊಂಡಿದೆ ಅಂತ ಹೇಳಿ, ಆ ಕಡೆ ಈ ಕಡೆ ಅಲ್ಲಾಡ್ತಾನೂ ಇಲ್ಲ. ಈ ಥರ ಟೆಕ್ನಿಕ್ ಯೂಸ್ ಮಾಡಿ ಹಚ್ಕೊಂಡು ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕು ಕಮೆಂಟು ಶೇರು ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೇನೆ. Tata, bye bye friends. Next ವೀಡಿಯೋದಲ್ಲಿ ಮೀಟ್ ಮಾಡೋಣ. ಹೀಗೆ ಸಪೋರ್ಟ್ ಮಾಡ್ತೀರಿ, ಇದೇ ಥರ ಒಳ್ಳೊಳ್ಳೆ ವೀಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತೇನೆ.